Hi hello friends, welcome back to my YouTube channel Dream at Supporter. Friends, ನಾವಿವತ್ತು ನೋಡೋಣ ಅಂಚೆ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂತಹ CDS ಹಾಗೂ BPM ಮತ್ತು ABPM ಪೋಸ್ಟ್ಗಳಿಗೆ, ಪೋಸ್ಟ್ಮ್ಯಾನ್ ಹುದ್ದೆಗಳಿಗೆ ಇಲ್ಲಿ ನೇಮಕಾತಿಯನ್ನು ಕೂಡ ಇಲ್ಲಿ ಕರೆದಿದ್ದಾರೆ ಸೆಂಟ್ರಲ್ ಗೌರ್ನಮೆಂಟ್ ಕಡೆಯಿಂದ. ಇಲ್ಲಿ ಅವರಿಗೆ ವಿದ್ಯಾರ್ಹತೆ 10ನೇ ತರಗತಿ ಪಾಸಾಗಿದ್ದರೆ ಸಾಕು. ಇಲ್ಲಿ ಒಟ್ಟಾರೆಯಾಗಿ ಇಡೀ ದೇಶದಲ್ಲಿ 40,000ಕ್ಕೂ ಹೆಚ್ಚು ಹುದ್ದೆಗಳು ಇಲ್ಲಿ ಕನ್ನಡಿಗರಿಗೆ ಇಲ್ಲಿ ಕೂಡ ಅವ್ರಿಗೂ ಕೂಡ ಆದ್ಯತೆ ನೀಡಿದ್ದಾರೆ. ಅದೇ ರೀತಿಯಾಗಿ ಪರೀಕ್ಷೆ ಯಾವ ರೀತಿಯಾಗಿ ಇರುತ್ತೆ, ಅದೇ ರೀತಿಯಾಗಿ ಪರೀಕ್ಷೆಗಳಿಲ್ಲದೆ ಯಾವ ರೀತಿ ನೇಮಕಾತಿ ಮಾಡ್ತಾರೆ, ಅದೇ ರೀತಿಯಾಗಿ ನೀವು ಮೊಬೈಲಲ್ಲೇ ಕೂತ್ಕೊಂಡು ಯಾವ ರೀತಿಯಾಗಿ ನೀವು ಅಪ್ಲಿಕೇಶನ್ ಕೂಡ ಹಾಕ್ಬೋದು ಮನೆಯಲ್ಲೇ ಕೂತ್ಕೊಂಡು ಅಂತೇಳಿ ನಾವು ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂತಹ ಗಂಟೆನ ಆಲಲ್ಲಿ ಇಟ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ನೋಟಿಫಿಕೇಷನ್ಗಳ ವಿಡಿಯೋವನ್ನು ಮೊದಲನೇದಾಗಿ ಪಡಿಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಕ್ರೋಮ್ ಬ್ರೌಸರ್ಗೆ ಹೋಗಬೇಕಾಗುತ್ತೆ. ಹೋಗ್ಬಿಟ್ಟು ಅಲ್ಲಿ post office requirement 2024 ಅಂತೇಳಿ ಸರ್ಚ್ ಮಾಡಿಬಿಟ್ರೆ ನಿಮಗಿಲ್ಲಿ ಮೊದಲನೇದಾಗಿ ನಿಮಗಿಲ್ಲಿ ಒಂದು ವೆಬ್ಸೈಟ್ದು ಲಿಂಕ್ ಕೂಡ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನೀವು ಇಂಡಿಯನ್ ಪೋಸ್ಟ್ GDS online ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಆ ರೀತಿ ಕ್ಲಿಕ್ ಮಾಡಿದ್ರೆ ನಿಮಗೊಂದು ಇಂಟರ್ಪೇಜ್ ಕೂಡ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಅವರು ಇಲ್ಲಿ ಒಂದು 4 ಸ್ಟೆಪ್ಗಳನ್ನು ಕೂಡ ಇರ್ತವೆ, ಒಂದು 4 ಸ್ಟೆಪ್ ಇರ್ತವೆ, ಅವನ್ನು ಕೂಡ ನೀವು ಇಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಮೊದಲನೇದಾಗಿ ಇಲ್ಲಿ ನೋಟಿಫಿಕೇಷನ್ನ ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಟಿಫಿಕೇಷನ್ ಕೂಡ ನೋಡ್ಬೋದು. ಅದೇ ರೀತಿಯಾಗಿ ನಿಮಗೆ ಇಲ್ಲಿ ಎಡಗಡೆದಾಗಿ ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ನೋಟಿಫಿಕೇಷನ್ ಕೂಡ ನೀವು ನೋಡ್ಬೋದು. ಅದೇ ರೀತಿಯಾಗಿ ಮೊದಲನೇ ಸ್ಟೆಪ್ ಇಲ್ಲಿ ರಿಜಿಸ್ಟ್ರೇಷನ್ ಇರುತ್ತೆ, ಸೆಕೆಂಡ್ನೇ ಸ್ಟೆಪ್ ಅಪ್ಲೈ ಇರುತ್ತೆ, ಥರ್ಡ್ ಸ್ಟೆಪ್ಪು ಫೀಸ್ ಕಟ್ಟೋದಿರುತ್ತೆ, ನೆಕ್ಸ್ಟು ಕ್ಯಾಂಡಿಡೇಟ್ಸ್ ಇದಿರುತ್ತೆ. ಓಕೆ, ಈಗ ನಾವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೋಡೋದಾದರೆ ಹಾಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ನಿಮ್ಗೆ ಇಲ್ಲಿ ಒಂದು ನೋಟಿಫಿಕೇಷನ್ ಹೋಗ್ತಾ ಇದೆ, CDS online application ended date ಹಾಗೂ ನಿಮಗೆ ಅಪ್ಲಿಕೇಶನ್ ಡೇಟ್ ಯಾವಾಗ ರಿಲೀಸ್ ಆಗಿದೆ ಹಾಗೂ ಫೀಸ್ ಕಟ್ಟಲಿಕ್ಕೆ ಯಾವ ಡೇಟ್ ಎಂಡ್ ಅಂತ ಕೂಡ ಇಲ್ಲಿ ನಿಮಗೆ ಅವರು ತಿಳಿಸ್ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಸಬ್ಮಿಟೆಡ್ ಸ್ಟಾರ್ಟೆಡ್ ಡೇಟ್ ಅಂತ ಇಲ್ಲಿ ಹೋಗ್ತಿದೆ, ನೀವು ಇಲ್ಲಿ ನೋಡ್ಬೋದು. 15/7/2024ರಂದು ನೋಟಿಫಿಕೇಷನ್ ಕರೆದಿದ್ದಾರೆ. ಅದೇ ರೀತಿಯಾಗಿ 5/8/2024ಕ್ಕೆ ಇಲ್ಲಿ ನೋಟಿಫಿಕೇಷನ್ ಎಂಡ್ ಆಗುತ್ತೆ. ಅವತ್ತು ನಿಮಗೆ ಆ ಅಪ್ಲಿಕೇಶನ್ ಹಾಕಲಿಕ್ಕೆ ಇದು ಲಾಸ್ಟ್ ಡೇಟ್. ಯಾವುದೇ ರೀತಿಯಾದಂತಹ ಡೇಟ್ ಎಕ್ಸ್ಟೆಂಡ್ ಇಲ್ಲಿ ಮಾಡೋದಿಲ್ಲ. ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದೀರೋ ಈಗಲೇ ಅಪ್ಲಿಕೇಶನ್ಗಳನ್ನ ಹಾಕ್ಬಿಡಿ. ಬನ್ನಿ, ನೀವಿಲ್ಲಿ ಮೊಬೈಲಲ್ಲೇ ನೀವು ಇಲ್ಲಿ ಯಾವ ರೀತಿ ಹಾಕಬೇಕು ಅಂತ ಹೇಳಿದರೆ, ನೀವು ಮೊದಲು ಕ್ರೋಮ್ ಬ್ರೌಸರ್ಗೆ ಹೋಗಿ ನಾನು ಹೇಳಿದ್ನಲ್ವ post office requirement 2024 ಅಂತ ಹೇಳ್ಬಿಟ್ರೆ ನಿಮಗೊಂದು ವೆಬ್ಸೈಟ್ ಬರುತ್ತೆ. ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ರಿಜಿಸ್ಟ್ರೇಷನ್, ಅಪ್ಲೈ ಹಾಗೂ ಫೀಸ್ ಅಂತೇಳಿ 3 ಸ್ಟೆಪ್ 4 ಸ್ಟೆಪ್ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಎಡಗಡೆ ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಿದೆ, ಅದೇ ಸ್ಟೆಪ್ಗಳೇ ಇಲ್ಲಿರುತ್ತೆ. ಅದೇ ರೀತಿಯಾಗಿ ನೀವು ಯಾವೆಲ್ಲ ರಾಜ್ಯದಲ್ಲಿ, ಯಾವೆಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಯಾವ ಡಿಸ್ಟಿಕ್ಕಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿಗೆ ಖಾಲಿ ಇದ್ದಾವೆ ಅಂತ ಕೂಡ ನೀವು ಇಲ್ಲಿ ತಿಳ್ಕೊಬೋದು. ಅಲ್ಲಿ ಹೋಗ್ಬಿಟ್ಟು ನೀವು ಕರ್ನಾಟಕ ಅಂತ ಒತ್ತಿದ್ರೆ ಕರ್ನಾಟಕದ ಸಂಪೂರ್ಣವಾದಂತಹ ಮಾಹಿತಿ ನಿಮಗಿಲ್ಲಿ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ ಯಾವ್ಯಾವ ಡಿಸ್ಟಿಕ್ಕಲ್ಲಿ ಎಷ್ಟೆಲ್ಲ ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಎಲ್ಲದರ ಸಂಪೂರ್ಣ ಮಾಹಿತಿ ಕೂಡ ಅದರಲ್ಲಿ ಬರುತ್ತೆ. ಯಾವ ಯಾವ ಡಿಸ್ಟಿಕ್ಕಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಯಾವೆಲ್ಲ ಪ್ಲೇಸಲ್ಲಿ ಖಾಲಿ ಇದ್ದಾವೆ, ಯಾವೆಲ್ಲ ಊರಲ್ಲಿ ಖಾಲಿ ಇದ್ದಾವೆ ಅಂತೇಳಿ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಇದರಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನೀವು ಇಲ್ಲಿ ನೆಕ್ಸ್ಟ್ ರಿಜಿಸ್ಟ್ರೇಷನ್ ಪ್ರೋಸೆಸ್ಗೆ ನಾವಿಲ್ಲಿ ಬರೋದಾದರೆ ಮೊದಲನೇದಾಗಿ ನಾವಿಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ರಿಜಿಸ್ಟ್ರೇಷನ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ನಿಮಗೆ ಲೈವಲ್ಲೇ ತೋರಿಸ್ಕೊಡ್ತೀನಿ. ರಿಜಿಸ್ಟ್ರೇಷನ್ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿ. ಅಕಸ್ಮಾತ್ ನೀವೇನಾದ್ರು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದೆ, ಅದು ಫರ್ಗೆಟ್ ಕೊಡಬೇಕಂತ ಹೇಳಿದರೆ ಕೆಳಗಡೆ ಫರ್ಗೆಟ್ ರಿಜಿಸ್ಟ್ರೇಷನ್ ಕೂಡ ನೀವು ಇಲ್ಲಿ ಕೊಡ್ಬೋದು ಕೂಡ ಆಗಿರುತ್ತೆ. ಆ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಒಂದು ಸ್ವಲ್ಪ ಫಿಲಪ್ ಮಾಡಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ಗಳು ಯಾವೆಲ್ಲ ಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ SSLC marks card ಒಂದಿದ್ದರೆ ನಿಮಗೆ ಸಾಕಾಗುತ್ತೆ. ಇನ್ನು ಬೇರೆ ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳು ಬೇಕಾಗಿಲ್ಲ. ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ, ಫೋಟೋನ 50 KBಗಿನ ಕಮ್ಮಿ, ಸಿಗ್ನೇಚರ್ನ 20 KBಗಿನ ಕಮ್ಮಿ, JPG ಫಾರ್ಮೇಟಲ್ಲಿ ನೀವು ಇಟ್ಕೊಂಡಿರ್ಬೇಕಾಗುತ್ತೆ. JPG ಫಾರ್ಮೇಟಲ್ಲಿ ಇಟ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯಾದಂತಹ ಬ್ಯಾಕ್ ಕೂಡ ಹೋಗುವಂತಹ ಅವಶ್ಯಕತೆಗಳಿರೋದಿಲ್ಲ. ನಿಮ್ಮ ಎಲ್ಲ ಗ್ಯಾಲರಿಯಲ್ಲೇ ನಿಮ್ಮ ಫೋಟೋಸ್ ಇದ್ದರೆ ಅವನ್ನೆಲ್ಲ ಆಲ್ರೆಡಿ ಇಟ್ಕೊಂಡಿದ್ರೆ ನಿಮಗೆ ಜಲ್ದಿ ಕೂಡ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಯಾವುದೇ ರೀತಿಯಾದಂತಹ ಸರ್ವರ್ ಪ್ರಾಬ್ಲಮ್ ಕೂಡ ಇಲ್ಲಿ ಬರೋದಿಲ್ಲ. ಅದೇ ರೀತಿಯಾಗಿ ಮೊದಲನೇದಾಗಿ ನೀವು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ವ್ಯಾಲಿಡೇಟ್ ಮೊಬೈಲ್ ನಂಬರ್ ಹೌದಾ ಇಲ್ಲ ಅಂತೇಳಿ ಅವರು ಒಂದು ಸ್ವಲ್ಪ ಚೆಕ್ ಮಾಡ್ತಾರೆ. ನಿಮಗೆ ಒಂದು OTP ಕಳಿಸ್ತಾರೆ. ಆ OTPನ ಇಲ್ಲಿ ಕ್ಯಾಪ್ಚರಲ್ಲಿ ಇಲ್ಲೊಂದು ಬರುತ್ತೆ, ಅದಕ್ಕೆ ಹಾಕಿದರೆ ಇಲ್ಲಿ ಅದು ಕ್ಯಾಪ್ಚರ್ ಕೂಡ ತಗೊಳುತ್ತೆ, ಸಬ್ಮಿಟ್. ಅದೇ ರೀತಿಯಾಗಿ ನೆಕ್ಸ್ಟ್ ನೀವು ಇಲ್ಲಿ ಬರೋದಾದರೆ ಎರಡನೇ ಸ್ಟೆಪ್ ಇಲ್ಲಿ ಇಮೇಲ್ ID ಹಾಕಬೇಕಾಗುತ್ತೆ. ನಿಮ್ಮ ಮೊಬೈಲ್ನಲ್ಲಿ ಇಮೇಲ್ ID ಇರುತ್ತಲ್ವ, ಆ ಇಮೇಲ್ IDಯನ್ನು ಇಲ್ಲಿ ಹಾಕಿದ್ರೆ ಅವರು ಇಮೇಲ್ IDಗೆ ಕೂಡ ಒಂದು ಕೋಡ್ ಕೂಡ ಕೊಡ್ತಾರೆ. ಆ ಕೋಡ್ನು ಕೂಡ ಇಲ್ಲಿ ಕ್ಯಾಪ್ಚರ್ ಕೋಡ್ ಥರ ನೀವು ಇಲ್ಲಿ ಎಂಟರ್ ಮಾಡಿಬಿಟ್ಟು ನೆಕ್ಸ್ಟು ಅದಕ್ಕೆ ಸಬ್ಮಿಟ್ ಕೂಡ ಕೊಡ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟು ನಿಮ್ಮ SSLC marks ಕಾರ್ಡ್ನಲ್ಲಿ ಇರುವಂತೆಯೇ ನಿಮ್ಮ ಹೆಸರನ್ನು ಕೂಡ ಇಲ್ಲಿ ನಮೂದಿಸಬೇಕಾಗಿರುತ್ತೆ. ಇಲ್ಲಿ ನೀವು ತರ್ಡ್ ಇಲ್ಲಿ ಬರೋದಾದರೆ ಸ್ಟೆಪ್ಪಲ್ಲಿ. ನೆಕ್ಸ್ಟು ಫೋರ್ತಲ್ಲಿ ನಿಮ್ಮ ಫಾದರ್ ಮತ್ತು mother name, father name first ಹಾಕ್ಬಿಟ್ಟು ಮತ್ತು ಒಂದು ಸ್ಲ್ಯಾಶ್ ಹಾಕ್ಬಿಟ್ಟು ಈ ರೀತಿ ಸ್ಲ್ಯಾಶ್ ಹಾಕ್ಬಿಟ್ಟು ಮದರ್ ನೇಮ್ ಸ್ಪೇಸ್ ಕೊಟ್ಬಿಟ್ಟು ಮದರ್ ನೇಮ್ ಕೂಡ ನೀವು ಇಲ್ಲಿ ಹಾಕ್ಬೋದು. ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಇಲ್ಲಿ ನೋಡ್ಬೋದು, ಡೇಟ್ ಆಫ್ ಬರ್ತನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಈ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಫುಲ್ಲು ಈಸಿ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು 2002, 1 ಎಲ್ಲ ಏನಿರುತ್ತೋ ಇಲ್ಲಿ. ಓಕೆ, ಇಲ್ಲಿ ಮಂತ್ ಬೇಕಾದರೆ ಮಂತಲ್ಲಿ ಯಾವ ಮಂತಲ್ಲಿ ನೀವು ನಿಮ್ಮದು ಡೇಟ್ ಆಫ್ ಬರ್ತ್ ಇರುತ್ತೋ ಆ ಮಂತಲ್ಲಿ ನಿಮ್ಮ ಡೇಟು ಇದೆಲ್ಲ ಹಾಕ್ಬಿಟ್ಟು ಇಲ್ಲಿ ಸಬ್ಮಿಟ್ ಕೊಟ್ಟರೆ ಈ ರೀತಿ ತೊಗೊಳುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಇಲ್ಲಿ ಜೆಂಡರ್ ಕೂಡ ನೀವು ಇಲ್ಲಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ನೀವು ಜೆಂಡರ್ನ ಇಲ್ಲಿ ಸೆಲೆಕ್ಟ್ ಮಾಡಿಬಿಡಿ, ಮೇಲ್ ಆದರೂ ಮೇಲು, ಫೀಮೇಲ್ ಆದರೂ ಫೀಮೇಲ್ ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಕಮ್ಯುನಿಟಿ ಕೇಳುತ್ತೆ, ನಿಮ್ಮ ಕಮ್ಯುನಿಟಿ ಯಾವುದಿರುತ್ತೆ, OBC or UR, under religion ನೀವು ಏನು ಬರುತ್ತೆ ಅಲ್ವಾ, SC ST ಯಾವ ನಿಮ್ಮ ರಿಲಿಜಿಯನ್ ಬರುತ್ತೋ ಅದರಲ್ಲಿ ಕೂಡ ನೀವು ಇಲ್ಲಿ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸೆಕೆಂಡರಿ ಸ್ಕೂಲ್ ಪಾಸ್ಡ್ ಅಂತ ಇರುತ್ತೆ. ನೀವಿಲ್ಲಿ ನೋಡ್ಬೋದು ಯಾವ ರಾಜ್ಯದಲ್ಲಿ ನೀವು ನಡೆಸಿರ್ತೀರಲ್ಲ, ಯಾವ ರಾಜ್ಯದಲ್ಲಿ ನೀವು ಎಕ್ಸಾಮ್ ಅಥವಾ ಓದಿರ್ತೀರ ಆ ರಾಜ್ಯದಲ್ಲಿ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕನೇ ಅಂತ ಕೊಡಿ. ನೆಕ್ಸ್ಟು ನೀವಿಲ್ಲಿ ಪಾಸಿಂಗು ಅಂದರೆ SSLC ಪಾಸಾದ ವರ್ಷವನ್ನು ನೀವಿಲ್ಲಿ ಹಾಕಬೇಕಾಗುತ್ತೆ. SSLC ಪಾಸಾದ ವರ್ಷ ಯಾರೆಲ್ಲ ಇದ್ದೀರಾ, ಎಷ್ಟರಲ್ಲಿ ಪಾಸಾಗಿರಾ, ಆ ಪಾಸಾದಂತಹ ವರ್ಷವನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿ ಕಾಣ್ತಕ್ಕಂತಹ ಕ್ಯಾಪ್ಚರ್ ಕೋಡನ್ನು ಇಲ್ಲಿ ನೀವು ಎಂಟರ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ಇಂಟರ್ ಪೇಜ್ ಓಪನ್ ಆಗುತ್ತೆ. ಯಾವ ರೀತಿ ಅಂತ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ನೋಡಿ,
ಈ ರೀತಿ ಸಬ್ಮಿಟ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೊಂದು ಪೇಜ್ ಕೂಡ ಓಪನ್ ಆಗುತ್ತೆ. ಆ ಪೇಜ್ನಲ್ಲಿ ನಿಮ್ಮ SSLC marks ಕಾರ್ಡ್ಗಳು ಡೀಟೇಲ್ಸ್ ಕೂಡ ಕೇಳುತ್ತೆ. ಅಲ್ಲಿ ಲ್ಯಾಂಗ್ವೇಜನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಯಾವ ಮಾರ್ಕ್ಸ್ ಕಾರ್ಡ್ ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಲ್ಲ ಮಾರ್ಕ್ಸ್ ತೆಗೆದಿದ್ದೀರಾ ಆ ಮಾರ್ಕ್ಸ್ಗಳ ಎಂಟ್ರಿಯನ್ನು ಕೂಡ ನೀವು ಮಾಡಿಬಿಟ್ಟು CGPS ಅಂತೇಳಿ ನಿಮಗಿಲ್ಲಿ ಅಲ್ಲೊಂದು ಕೆಳಗಡೆ ಕೇಳುತ್ತೆ. ಅದರಲ್ಲಿ ನಿಮ್ಮ ಪರ್ಸೆಂಟೇಜ್ 84 ಅಥವಾ ನಿಮ್ಮ ಪರ್ಸೆಂಟೇಜ್ 90 ಏನಾದರೂ 92 ಅಂತ ಇದ್ದರೆ ನೀವಿಲ್ಲಿ ಏನು ಮಾಡಬೇಕಂದ್ರೆ 9.0, 9.2, 9.3 ಅಥವಾ 84 ಇದ್ದರೆ 8.4, 86 ಇದ್ದರೆ 8.6 ಅಂತೇಳಿ ನೀವಿಲ್ಲಿ CGPS ಸ್ಕೋರ್ನ ನೀವಿಲ್ಲಿ ಅಲ್ಲಿ ಆ್ಯಡ್ ಮಾಡಿದ್ರೆ ನಿಮ್ಮ ಅಲ್ಲಿ ಕೆಳಗಡೆ ಸಬ್ಮಿಟ್ ಇರುತ್ತೆ, ಸಬ್ಮಿಟ್ ಕೂಡ ತಗೊಳುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರೋಸೆಸ್ಗೆ ಅದು ಅಲ್ಲಿ ಹೋಗುತ್ತೆ. ನಿಮಗೆ ರಿಜಿಸ್ಟ್ರೇಷನ್ ಕೂಡ ನಿಮಗೆ ಆಗಿರೋದು ನಿಮ್ಮ ಮೊಬೈಲಿಗೆ ನಿಮಗೆ ರಿಜಿಸ್ಟ್ರೇಷನ್ OTP ಕೂಡ ಬರುತ್ತೆ, ಹಾಗೆ ರಿಜಿಸ್ಟ್ರೇಷನ್ ನಂಬರ್ ಕೂಡ ನಿಮಗೆ ಮೆಸೇಜ್ ಕೂಡ ಬರುತ್ತೆ. ಆ ರಿಜಿಸ್ಟ್ರೇಷನ್ ನಂಬರ್ನ ನೀವು ಅಲ್ಲಿ ಕಾಪಿ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ನೀವು ರಿಜಿಸ್ಟ್ರೇಷನ್ ನಂಬರ್ ಆಲ್ರೆಡಿ ಅವರೇ ಫ್ಲಕ್ಚುಯೇಟ್ ಮಾಡಿರ್ತಾರೆ. ಆ ರೀತಿಯಾಗಿ ನೀವು ಇಲ್ಲಿ ಹೋಗ್ಬಿಟ್ಟು ಅಲ್ಲಿ ನೆಕ್ಸ್ಟು ಪೇಮೆಂಟ್ ಮೇಲೆ ನೀವು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಪೇಮೆಂಟ್ ಮೇಲೆ ಅಲ್ಲಿ ನಿಮಗೆ UPI scanner apps ಅಂತೇಳಿ ಕೊಟ್ಟಿರ್ತಾರೆ. UPI apps ಮೇಲೆ ನೀವಿಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ.
ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಮೊಬೈಲಿಗೆ OTP ಕೂಡ ಬಂದಿರುತ್ತೆ, ಹಾಗೆ ರಿಜಿಸ್ಟ್ರೇಷನ್ ನಂಬರ್ ಕೂಡ ನಿಮ್ಮ ಮೊಬೈಲ್ಗೆ ಬಂದಿರುತ್ತೆ. ಆಗ ನೀವು ರಿಜಿಸ್ಟ್ರೇಷನ್ ನಂಬರ್ನ ಅಲ್ಲೇ ಹಾಕ್ಬಿಟ್ಟು ಎಂಟರ್ ಮಾಡಿಬಿಟ್ಟು ನಿಮಗೆ ಫೀಸ್ ಕೂಡ ಸಬ್ಮಿಟ್ ಆಗೋದಕ್ಕೆ ಸೆಕೆಂಡ್ ಸ್ಟೆಪ್ಗೆ ಕೂಡ ಅದೇನ್ನೇ ಕರ್ಕೊಂಡೋಗುತ್ತೆ. ನೆಕ್ಸ್ಟು ನೀವಲ್ಲಿ ಫೋನ್ಪೇ, ಗೂಗಲ್ ಪೇ ನಿಮ್ಮ ಹತ್ರ ಆ್ಯಪ್ಸ್ ಇದ್ದರೆ ಅದರಲ್ಲೇ ನಿಮ್ಮ ಮೊಬೈಲಲ್ಲಿ ಕೂಡ ನೀವು ಅಲ್ಲಿ ಫೀಸ್ ಕೂಡ ಪೇಮೆಂಟ್ ಮಾಡಿ ನಿಮಗೆ ಅಕ್ನಾಲಜ್ಮೆಂಟ್ ಕೂಡ ಅಲ್ಲೇ ಪ್ರಿಂಟ್ ಕೂಡ ನೀವು ಇಲ್ಲಿ ಸೇವ್ ಕೂಡ ಮಾಡ್ಕೋಬೋದು PDF ಅಲ್ಲಿ. ಯಾವ ರೀತಿ ಅಂತ ಹೇಳಿದ್ರೆ, ನೀವು ಅಲ್ಲಿ ಫೀ ಪೇಮೆಂಟ್ ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಬಿಟ್ಟು ಅಲ್ಲಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಒಂದು ಸ್ಕ್ಯಾನರು ಹಾಗೆ UPI apps ಅದರಿಂದ ನಿಮಗೆ ಅಲ್ಲಿ ಒಂದು 4 ಆಪ್ಷನ್ ಸಿಗುತ್ತೆ. ಆ ಆ್ಯಪ್ಸ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ UPI apps ಮೇಲೆ ನೀವು ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟು ನಿಮಗೆ ಆ ಆ್ಯಪಲ್ಲಿ ನಿಮಗೆ ಯಾವ್ಯಾವ ಆ್ಯಪ್ ಇದೆಯೋ ಕೆಳಗಡೆ ನಿಮಗೆ ಫ್ಲಕ್ಚುಯೇಟ್ ಆಗುತ್ತೆ. ನಿಮಗೆ ಗೂಗಲ್ ಪೇ, ಫೋನ್ಪೇ ಯಾವುದಿರುತ್ತೋ ಅದ್ರ ಮೇಲೆ ನೀವು ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಅದೇ ಕೂಡ ಸೀದಾ ತೊಗೊಂಡೋಗುತ್ತೆ ನಿಮಗೆ. ಎಂಟರ್ ನೀವೇನಿಲ್ಲ, ಅಲ್ಲಿ ಸಬ್ಮಿಟ್ ಕೊಟ್ಬಿಟ್ಟು ನಿಮ್ಮ ಏನು ಫೋನ್ಪೇಗೆ ನೀವು ಲಾಕ್ ಇಟ್ಟಿರ್ತೀರಲ್ವ, ಆ ಲಾಕ್ನೆಲ್ಲ ತೆಗೆದ್ಬಿಟ್ಟು ನೀವು ಅಲ್ಲಿ ಎಂಟರ್ ಮಾಡಿ ಫೀ ಪೇಮೆಂಟ್ ಮಾಡಿದ್ರೆ ನಿಮಗೆ ಅಕ್ನಾಲಜ್ಮೆಂಟ್ ಕೂಡ ಅಲ್ಲೇ ಕೂಡ ನಿಮಗೆ ಅಲ್ಲಿ ಫ್ಲಕ್ಚುಯೇಟ್ ಕೂಡ ಆಗುತ್ತೆ. ಅಕ್ನಾಲಜ್ಮೆಂಟ್ ಕೂಡ ಬಂದ ತಕ್ಷಣ ನೀವು ಅದನ್ನು ಪ್ರಿಂಟ್ ಕೂಡ ತೊಗೊಂಡು ಇಟ್ಕೊಳ್ಬೋದು. ಹೀಗೆ ನಿಮ್ಮ ಅಪ್ಲಿಕೇಶನ್ ಕೂಡ ಆಗ್ಬೋದು. ಇದಾಗಿತ್ತು ಫ್ರೆಂಡ್ ಇವತ್ತಿನ ಯೂಸ್ಫುಲ್ ವೀಡಿಯೋ. ಪೋಸ್ಟ್ ಆಫೀಸ್ಗೆ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂ ಕೂಡ ಅಪ್ಲಿಕೇಶನ್ ಹಾಕಿಲ್ಲ, ಹಾಕಿ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಏನಾದರೂ ಇದರಿಂದ ಯೂಸ್ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕು, ಶೇರು ಮತ್ತು ಕಮೆಂಟ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you, thank you so much friends.